ಒಂದು ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಒಂದೊಂದು ಪಂಚಾಯತಿಗೆ ಒಂದು ತಂದ್ರೆ ಇನ್ನೂ ಹೆಚ್ಚಿನ ಶಾಲೆಗಳು ಓಪನ್ ಮಾಡಿದ್ರೆ ಸಾರ್ವಜನಿಕರ ಅನುಕೂಲ ಆಗ್ತದೆ.
ಮತ್ತೆ
ಮತ್ತೆ ಪ್ರತಿಯೊಂದು ಸಬ್ಜೆಕ್ಟ್ ಟೀಚರ್ಸ್ ಇಲ್ಲ, ಅದನ್ನು ಕೂಡ ಬದಲಾವಣೆ ಆಗ್ಬೇಕಾಗಿದೆ ಮಾನ್ಯ ಅಧ್ಯಕ್ಷರೇ.
ಓಕೆ
ಮತ್ತೆ ನಮ್ಮ ಕ್ಷೇತ್ರದಲ್ಲಿ 3 ಶಾಲೆಗಳು ಕೊಡ್ತೀವಿ ಅಂತ ಹೇಳಿದ್ರು, Bavikere, Tarikere ಮತ್ತು ಯಾವ ಅವೇನು ಕೊಡ್ತೀವಿ ಅಂತ ಹೇಳಿದ್ರೆ ಯಾವ ಕೊಡ್ತಾರೆ ಅಂತ ಮಾನ್ಯ ಅಧ್ಯಕ್ಷರುಗಳು ಮುಖಾಂತರ
I sit dharna in front of the
ಓಕೆ ಮಂತ್ರಿ ಅವರು ಉತ್ತರ ಕೊಡಿ ಅವ್ರಿಗೆ.
ಅಧ್ಯಕ್ಷ ಮುಖಾಂತರ ಯಾವ ಹೊಸ ಶಾಲೆಗಳು ಕೊಡ್ತೀವಿ ಅಂತ ಹೇಳಿ ತರೀಕೆರೆ ಕ್ಷೇತ್ರದಲ್ಲಿ.
KPSC ಹೊಸ ಶಾಲೆ ಕೊಡ್ತೀರಾ?
ಇಲ್ಲ, ಕೊಡ್ತೀವಿ ಈ ವರ್ಷ. ಮತ್ತೆ ADB ಇಂದನೂ ಕೂಡ ನಮಗೆ ಹಣದ ವ್ಯವಸ್ಥೆನೂ ಕೂಡ ಆಗಿದೆ.
ಆಯ್ತು, ಓಕೆ, ಮೊದಲು ಅದು ಕನ್ಸಿಡರ್ ಮಾಡಿ.
ರಾಜ್ಯ ಮಟ್ಟದಲ್ಲಿ ಅದನ್ನ
sir. ಮಾನ್ಯ ಸಭಾಧ್ಯಕ್ಷರೇ, ನನಗೆ KPSC ಬಗ್ಗೆ ಇಲ್ಲ ಇಲ್ಲ ಸರ್, ನಂದು ಒಂದು ಪರ್ಸನಲ್ ಸರ್ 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 ನಾನು
ಅರಗ ಜಾನೇಂದ್ರ, ಅರಗ ಜಾನೇಂದ್ರ, ಅರಗ ಜಾನ ಇಲ್ಲ, ಲಾಸ್ಟ್ ಟೈಮ್ ಆಯ್ತು, 12 ಗಂಟೆ ಆಯ್ತು. ಅರಗ ಜಾನೇಂದ್ರ ಅವ್ರ ಆಫೀಸಲ್ಲಿ ಹೋಗಿ ಮಾತಾಡಿ, ಆಫೀಸಿಗೆ ಹೋಗಿ ಮಾತಾಡಿ. ಅರಗ ಜಾನೇಂದ್ರ ಲಾಸ್ಟ್ ಅಲ್ಲ ಆಯ್ತು. ಆಫೀಸ್ ನೀವು ಟೆಂಡರ್ ಕರೆದ ಅಲ್ಲಿ ಹೋಗಿ ಮಾತಾಡಿ, ಕೆಲಸ ಮಾಡಿಸ್ಕೊಳ್ಳಿ.
ಸೀನಿಯರ್
ಸೀನಾಗಿ ನಾವು ಹೇಳುವಂತದ್ದು, ಅಲ್ಲಿ ಕೆಲಸ ಮಾಡಿಸ್ಕೊಳ್ಳಿ ನೀವು ಹೋಗಿ.
ಅಲ್ಲ ಸರ್, ನನ್ನ ಅಕ್ಕನ
ಆಗುದಿಲ್ಲ, 12.5 ಗಂಟೆ ಆಯ್ತು.
ಬಾರಿನೂ ಚರ್ಚೆ ಆಗೈತೆ. ಕಳೆದ ಬಾರಿ ಚರ್ಚೆ ಆದಾಗೂ ಅವರು ಟೆಂಡರ್ ಕ್ಯಾನ್ಸಲ್ ಮಾಡೋರು, ಮಾಡಿದ್ದು ಟೆಂಡರ್ ಕ್ಯಾನ್ಸಲ್ ಮಾಡಿದ್ದಾರೆ.
ಟೆಂಡರ್ ಅವರ ಆಫೀಸಲ್ಲಿ ಕೆಲಸ ಮಾಡಿಸ್ಲಿ.
ಅದು ಯಾಕೆ ಮಾಡಿದ್ರು ಅಂತ ಹೇಳ್ಬೇಕಲ್ಲ ಅವರು.
ಮಾನ್ಯ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
ಟೆಂಡರ್ ಕೊಟ್ಟು ಅದನ್ನ ಕ್ಯಾನ್ಸಲ್ ಮಾಡಿದ್ರು.
ಆಯ್ತು, ಹೋಗಿ ತಕೊಳ್ಳಿ ಅವರೇ, ಆಫೀಸಲ್ಲಿ ತಕೊಳ್ಳಿ.
ಮಾನ್ಯ ಅಧ್ಯಕ್ಷ ಮಾನ್ಯ ಅಧ್ಯಕ್ಷ ಅಧ್ಯಕ್ಷ ಅಲ್ಲ, ಸುರೇಶ್ ಅವರೇ, Suresh
2 ವರ್ಷದಿಂದ ನಾಯಿ ತರ ಉಳಿಸ್ತಾರೆ. ಒಬ್ಬ ಅಧಿಕಾರಿ ಹೇಳಿದ ಹಣ ಬಿಡುಗಡೆ ಮಾಡಕ್ಕೆ ಹೇಳ್ತಾರೆ, ಹೊಸ KPSC
ಆಯ್ತು, ಉತ್ತರ ಕೇಳಿ
ಅವರೇ, ಸುರೇಶ್ ಅವರೇ,
ಪ್ರಾರಂಭ ಮಾಡ್ತಾರೆ ಇವರು. ನಾಚಿಕೆ ಆಗ್ಬೇಕು ಇವ್ರಿಗೆ.
ಒಂದ್ ನಿಮಿಷ
ಮಾನ್ಯ ಸುರೇಶ್ ಅವರೇ, ಮಾನ್ಯ ಅಧ್ಯಕ್ಷರೇ,
ಎಷ್ಟ್ ಸಲ ಕೇಳ್ಬೇಕು ನನ್ನ ಹಣ ಕೊಡಿ ಅಂತ ಹೇಳಿ. ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಂಡು ಇವ್ರ ಹತ್ರ.
ವೇಟ್.
ಇಲ್ಲ ಅದು
ಒಬ್ಬ ಶಾಸಕನಿಗೆ ಮರ್ಯಾದೆ ಕೊಡಲ್ಲ ಅಲ್ಲ, ಒಬ್ಬ
ಆಯ್ತು, ಮುಂದಿನ
ಸುರೇಶ್,
ಶಾಸಕನಿಗೆ ಮರ್ಯಾದೆ ಕೊಡುವಂತದಿಲ್ಲ ಸಚಿವರಿಗೆ.
ಆಯ್ತು, ಅದು ಈಗ ನೆನಪಾಗುದು ಅವ್ರು ಕೇಳುವಾಗ, ಶ್ರೀನಿವಾಸ್ ಕೇಳುವಾಗ ಅದನ್ನ ಒಂದ್ಸಲ ನೆನಪಿರ್ಲಿಲ್ವಾ?
ನಾಚಿಕೆ ಆಗ್ಬೇಕು. ಒಬ್ಬ ಶಾಸಕ ಬಂದು ಕಾಲಿಡ್ಕೋಬೇಕು ಅವ್ರಿಗೆ.
ಆಯ್ತು, ಈಗ ಯಾವ ರೀತಿ ಮಾತಾಡಿ ಆಗ್ತಾ ನೀವು?
ಏನ್ ಮಾತಾಡೋದು? ಎಷ್ಟು ಅವಮಾನ ಬರ್ತಾರೆ ಜನಗಳಿಂದ ಆಯ್ಕೆ ಆಗಿರೋರು.
ಆಯ್ತು, ಮಂತ್ರಿ ಏನ್ ಹೇಳಿ ಬೇಗ.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಸುರೇಶ್,
ಒಂದ್ ನನ್ ಮನೆ ಕೇಳ್ತಾ ಇದ್ದೀನ, ಬಡವರ ಮಕ್ಕಳು ಒಂದು ಹಣ ಕೊಡಿ ಅಂದ್ರೆ ರಿಲೀಸ್ ಮಾಡಲ್ಲ ಅಂತ ಹೇಳಿದ್ರೆ
ಆಯ್ತು
ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ಅವ್ರ ವಿಚಾರ ಈಗ ಫೈನಾನ್ಸ್ ಕಳ್ಸಿ ಅದ್ರ ಜೊತೆಗೆ ಬೇರೆ ಶಾಲೆನೂ. ಒಂದ್ ನಿಮಿಷ ಸುರೇಶ್ ಅವರೇ, ಒಂದ್ ನಿಮಿಷ ಸುರೇಶ್ ಅವರೇ,
ಆಯ್ತು, ನೀವು
ಸ್ಥಾಪನೆ ಮಾಡಿದ್ದಾರೆ. ಅದನ್ನ ಹೆಂಗೆ ವಿಡ್ರಾ ಮಾಡಿದ್ರಿ?
ಹೇಳೋದ್ ಕೇಳಿ
ನಿಮ್ಮ ಮುಖ್ಯಮಂತ್ರಿಗಳು ಮಾಡಿರೋದು, ನಾವೇ ಮುಖ್ಯಮಂತ್ರಿ ಇಲ್ಲ.
ಆಯ್ತು ಆಯ್ತು, ಕೆಚ್ಚ ಹೋಗಿ ಮಾತಾಡೋರೆ ನೀವು ಮಾತಾಡ್ಲಿಕ್ಕೆ ಕೊಟ್ಟಿದ್ದೆ ಅವ್ರದ್ದು.
ನಿಮ್ಮ ಮುಖ್ಯಮಂತ್ರಿಗಳು ಉದ್ಘಾಟನೆ ಕಲ್ಲು
ಕೂತ್ಕೊಳ್ಳಿ ಹೇಳ್ತೀನಿ. ಅಧ್ಯಕ್ಷ,
ಸುರೇಶ್ ಅವರೇ, ಆಫೀಸಲ್ಲಿ ಹೋಗಿ ಮಾತಾಡಿ ನೀವು,
ಶಂಕುಸ್ಥಾಪನೆ ಮಾಡಿರುವಂತ ಹಣವನ್ನ ನೀವು ಹೇಗೆ ವಿಡ್ರಾ ಮಾಡ್ತೀರಾ?
ಮಾನ್ಯ ಅಧ್ಯಕ್ಷರೇ,
ಅದು ಬೇಕು ಕ್ಲಿಯರ್ ಮಾಡಿಸಿ ಅವ್ರದ್ದು.
ಅಟ್ಲೀಸ್ಟ್ ಯಾವಾಗ ಶುರು ಮಾಡ್ತೀರಾ ಅಂತ ಹೇಳಿ, ಯಾವಾಗ ಅಂತ
ಅದನ್ನ ಅಲ್ಲ ಕ್ಲಿಯರ್ ಇಲ್ಲ.
ಏ
ಹೇಳ್ಬಿಟ್ರೆ ಸರ್, ಯಾವಾಗ
ಅಶೋಕ್ ಅವರೇ,
ಅಶೋಕಣ್ಣ, ನೀನ್ ನನ್ ಸಪೋರ್ಟ್ ಮಾನ್ಯ ಅಶೋಕ್
ಶುರು ಮಾಡ್ತೀರಾ,
ಅಲ್ಲ ಒಂದ್ ನಿಮಿಷ ಸುರೇಶ್,
ಮಹಾರಾಜರೇ, 1.5
ಯಾವಾಗ ಶುರು ಮಾಡ್ತೀರಾ ಅಂತ ಹೇಳಿ.
ಸುರೇಶ್ ಅವರೇ,
ವರ್ಷದಿಂದ ಸರ್
ಆಯ್ತು,
ಟೆಂಡರ್ ಆಗಿರೋದು, ಅದು
ಚೀಫ್ ಸೆಕ್ರೆಟರಿ ಕಾಗದ ಬರ್ದಿದ್ದೀನಿ, ಇವ್ರ ಹತ್ರ ಹೋಗಿ
ಸುರೇಶ್, ಅಶೋಕ್ ಅವರೇ,
ಟೆಂಡರ್ ಆಗಿರೋದು.
25 ಸಲ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀನಿ ಸರ್.
ಅಧ್ಯಕ್ಷರೇ,
ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಳ್ತಾರೆ ಅಂದ್ರೆ ಏನ್ ಸರ್ ಇದು?
ನೀವೇ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ.
ಸುರೇಶ್,
Solve the problem, don't create problem.
Sir, ನಾನು ಹೊಸದ್ ಕೇಳಲಿಲ್ಲ, ನನಗೆ
ಕೂತ್ಕೊಳ್ಳಿ.
ಇಲ್ಲ,
ಬಂದಿರೋ ಹಣನ 2023 ವಾಪಸ್ ತಗೊಂಡು 50 ಸಲ ಹೋಗಿ
ಕಳೆದ ಸಲನೂ ಅದು ಚರ್ಚೆ ಆಯ್ತು,
ಆಯ್ತು, ಮಾತಾಡಿ.
50 ಸಲ ಸರ್
ಅಸೆಂಬ್ಲಿಯಲ್ಲೂ ಅದೇ ಉತ್ತರ. ಆಯ್ತು.
ಆಯ್ತು, ಸುರೇಶ್ ಅವರು ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಸರ್ ಎಷ್ಟು ಸಲ ಉತ್ತರ ಹೇಳ್ತಾರೆ ಸರ್?
ಅದು ಉತ್ತರ ಬೇಡವಾ?
ಇಲ್ಲ ಮಾನ್ಯ ಅಧ್ಯಕ್ಷರೇ, ಸುರೇಶ್ ಅವರು ತುಂಬಾ ಸತಿ ನನಗೆ ತುಂಬಾ ತುಂಬಾ ದಿವಸದಿಂದ ಇದನ್ನ ನನ್ನ ಜೊತೆಗೆ ಚರ್ಚೆ ಮಾಡಿದ್ದಾರೆ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಓಕೆ,
ಫೈನಾನ್ಸ್ ಕಳ್ಸಿದೀನಿ, ಅದ್ರ ಜೊತೆಗೆ ಬೇರೆದು. ಒಂದ್ ನಿಮಿಷ ಸುರೇಶ್ ಅವರೇ ಪ್ಲೀಸ್, ನಾನು ಹೇಳೋದ್ ಕೇಳಿ.
ಸರ್, ಈ ಉಡಾಫೆ ಉತ್ತರ ಹೇಳ್ಬೇಡಿ ಸರ್.
ಉಡಾಫ ಉತ್ತರ ಅಲ್ಲ, ನೀವು ಯಾವ ಒಂದ್ ನಿಮಿಷ, ಉಡಾಫ ಉತ್ತರ ಅಲ್ಲ,
ಆಯ್ತು, ನೀವು ಆಯ್ತು, ಉತ್ತರ ಬೇಡ, ನೀವು ಪ್ರಶ್ನೆ ಕೇಳ್ತಿದ್ರೆ ಅಂತ
You are insulted me.
ಉಡಾಫೆ ಅಲ್ಲ.
You are insulted me.
Suresh ಅವರೇ, ನೀವ್ ಏನ್ ಮಾತಾಡಿ ಕ್ವಶನ್ ಕೇಳ್ತೀರ, ಏನ್ ಮಾತಾಡ್ತೀರ ನೀವು?
I not insulted. ನೀವು ಸುಮ್ಮನೆ ಇರೋದೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನಾನೇನು ಮಾಡಕ್ಕಾಗಲ್ಲ.
ಅದನ್ನು ಉತ್ತರ ಕೊಡ್ತಾ ನೀವು ಬೇಡ ಅಂತ ಹೇಳಿದ್ರೆ ಅದು ಬೇಡ ಅಂತ ಹೇಳ್ಬಿಡಿ,
ಉತ್ತರ ಕೇಳ್ಕೊಳ್ಳಿ ಯಾರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, ಕ್ಲಿಯರ್ ಆಗಿ ಬರುತ್ತೆ, ಅದು ಮಾಡ್ಕೊಡ್ತೀನಿ.
ನಾನು ಬೇಡ ಅಂತ ಹೇಳಿ ಮುಗೀತಲ್ಲ, ಅಲ್ಲಿ ಯಾಕೆ ಕೇಳ್ಬೇಕು?
ಅವ್ರಿಗೆ ತೊಂದರೆ ಆಗಿರೋದು ನಿಜಾನ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನೀವು ಮನ್ಸಿಗೆ ಅದು ಹಚ್ಕೊಳಕ್ ಹೋಗ್ಬೇಡಿ. ನಾನು ಈ ಸತಿ ಬಂದಾಗ ಬೇರೆಯವ್ರ ಜೊತೆನೆ ಅದು ಕೂಡ ಕ್ಲಿಯರ್ ಆಗುತ್ತೆ ಅಷ್ಟೇ.
ಆಯ್ತು, ನೆಕ್ಸ್ಟ್ ಸೆಷನ್ ಬ್ಯಾಲೆನ್ಸ್ ಕೊಡಿ ಅವರನ್ನು.
ನಾನು ಈಗ ಸಭೆಗೆ ಹೇಳ್ತಾ ಇದ್ದೀನಲ್ಲ, ಮತ್ತೆ ಉಡಾಫೆ ಅಂತ ಹೇಳಕ್ ಹೋಗ್ಬೇಡಿ.
ಅರಗ ಜಾನಂದವ್ರೆ, ಬೆಲ್ಲ ಅವ್ರು ಮುಗೀತಾಗ ನಿಮ್ದು ಯಾಕೆ ಮತ್ತೆ ಮತ್ತೆ ಎದ್ದು ಮಾತಾಡ್ತೀರಿ?
ಟೆಂಡರ್ ಆದ್ಮೇಲೆ ಎಫ್ ಡಿಗೆ ಯಾಕೆ ಹೋಗ್ಬೇಕು?
ಬೆಲ್ಲದವ್ರೆ, ಬೆಲ್ಲದವ್ರೆ
ನಾ ಮಾಡ್ಕೊಡ್ತೀನಿ.
ಅಲ್ಲ, ಅರಗ ಜಾನದವ್ರೆ
ಮುಂದಿನ ಅಧಿವೇಶನದೊಳಗಡೆ ಶುರುವಾಗುತ್ತೆ.
ಸರ್, ನಾನು ಒಂದು ನಿಮಿಷ ಸರ್, ಸರ್ ಅರವಿಂದ ಒಂದ್ ನಿಮಿಷ ಸರ್.
ಕೆಲಸ ಶುರುವಾಗುತ್ತೆ.
ನೋಡಿ ಸರ್, 2000 ಕೇಳಿ ಸರ್, ನಾನು ಒಂದು 50 ಸಲ ಇವ್ರ ಹತ್ರ ವಿನಂತಿ ಮಾಡಿರ್ಬೋದು ಸರ್.
ಆ ಹೇಳಿದ್ರಲ್ಲ,
ಚೀಫ್ ಸೆಕ್ರೆಟರಿಗೆ ಕಾಗದ ಬರ್ದೀನಿ, ಇವರ ಅಧಿಕಾರಿಗಳು ಮಾಡಿರುವಂತ ಅವಾಂತರ. ಇವರಿಗೆ ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ಹೇಳಿ ಹಣನೂ ಕೂಡ ಸರ್ ಜೆಡ್ಪಿಲಿದೆ, ಜಿಲ್ಲಾ ಪಂಚಾಯತಿ ಹಣ ಇದೆ. ಒಂದು ಆದೇಶ ಮಾಡಕ್ ಅಧಿಕಾರಿಗೆ ಆಗಲ್ಲ ಅಂತ ಹೇಳಿದ್ರೆ ಇವರು ಫೈನಾನ್ಸ್ ಕಳಿಸ್ತೀನಿ ನೋಡ್ತೀನಿ. ಒಂದು 50 ಸಲ ಸರ್ ಕಾಲೊಂದು ಇಟ್ಕೊಂಡಿಲ್ಲ ಸರ್ ಅವ್ರಿಗೆ. ನಾನು ಹಕ್ಕುಚ್ಚಿದ್ದೀನಿ ಸರ್, ನನಗೆ ನಾನು ಬಡವ್ರ ಮಕ್ಕಳು ಸರ್. ಅದು 50 ಮೈಸೂರು ಮಹಾರಾಜರ ಕಾಲದಲ್ಲಿ ಪ್ರಾರಂಭ ಆಗಿರೋ ಶಾಲೆ, 75 ವರ್ಷ ಇತಿಹಾಸ ಅಂತ ಇರೋ ಶಾಲೆ.
ಓಕೆ
ಅದಕ್ಕೆ ಹಣನ ಕೊಟ್ಟು ಟೆಂಡರ್ ಆಗಿ ಸಿದ್ದರಾಮಯ್ಯ ಸಾಹೇಬ್ರೇ ಬಂದು ಅದನ್ನ ಗುದ್ಲಿ ಪೂಜೆ ಮಾಡಿ ಶಂಕುಸ್ಥಾಪನೆ ಮಾಡಿ ಹೋದ್ರು ಸರ್ 1.5 ವರ್ಷದಿಂದ. ಹೋದ ತಕ್ಷಣ ಹಣ ವಿಡ್ರಾ ಮಾಡ್ಬಿಟ್ರು. ನಾನು ಅದಕ್ಕೆ ಕಾಗದ ಬರ್ದೆ, ಚೀಫ್ ಸೆಕ್ರೆಟರಿ ಕಾಗದ ಬರ್ದೆ, ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ, ಅಲ್ಲಿ ಟೆಂಡರ್ ಎಲ್ಲ ಇದೆ ಸರ್, ಯಾವುದೇ ಟೆಂಡರ್ ಆಗಿದ್ರೆ ಹಣ ವಿಡ್ರಾ ಮಾಡಬಾರ್ದು ಅಂತ ಇವರೊಂದು ಕಂಡೀಷನ್ ಹಾಕಿ ಕೆಲವೊಂದು ಶಾಲೆಗಳಿಗೆ ವಿಡ್ರಾ ಮಾಡಿದ್ದಾರೆ. ಆ ಕಂಡೀಷನ್ ಅಲ್ಲಿ ಟೆಂಡರ್ ಆಗಿರೋದನ್ನ ಮುಟ್ಬಾರ್ದು, ಹಣನ ಆದ್ರೂ ಮುಟ್ಕೊಂಡು ಹಾಕಿದ್ಮೇಲೆ ಸರ್ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕಲ್ಲ ಸರ್.
ಆಯ್ತು, ಮುಗೀತಲ್ಲ, ಈಗ ಮಾಡಿ ಕೊಡ್ತಂತ ಹೇಳಿದ್ರಲ್ಲ,
ಹೇಳಿ ಸರ್, ಯಾಕೆ ಆ ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ ಸರ್?
ಆಯ್ತು ಬರ್ಲಿ
1.5 ವರ್ಷದಿಂದ ಆ ಶಾಲೆಯಲ್ಲಿ ಓದುವಂತ ಮಕ್ಕಳುಗಳು ಸರ್ ಸೋರ್ತಾ ಇದೆ. ಮೇಲೆ ಸರ್ ಮಳೆ ಬಂದ್ರೆ ತಪ್ಪದೆ ಪ್ಲಾಸ್ಟಿಕ್ ಮಾಡುವಂತದ್ದು ಕೆಳಗಡೆ ಬೀಳುತ್ತೆ.
ಮಾಸ್ಟರ್,
ಇಂಥ ಸಂದರ್ಭದಲ್ಲಿ ಅವರು ಬಡವ್ರ ಮಕ್ಕಳಿಗೆ ಇಷ್ಟೊಂದು ಮಾಡಿದ್ರೆ ತಿರ್ಗಾ ಇವತ್ತು ಹೇಳ್ತಾರೆ 500 ಶಾಲೆ ನಾನು ಓಪನ್ ಮಾಡ್ತೀನಿ CSR. ತಿರ್ಗಾ ಸುಳ್ಳು ಉತ್ತರಗಳು ಕೊಡೋದಿಲ್ಲ. ಉತ್ತರಗಳು ಕೊಟ್ಟಿದ್ದಾರೆ ಸರ್, ಅವ್ರು ಉತ್ತರ ಬಂದಿಲ್ಲ ಅಂತ ಹೇಳಿ ಉತ್ತರ ತರಿಸ್ಕೊಂಡೆ.
ಆಯ್ತು ಮಾಡಿ ಕೊಡ್ತಂತ ಹೇಳ್ತಾರಲ್ಲ, ಈಗ ಕ್ಲಿಯರ್ ಮಾಡಿ ಕೊಡ್ತಾ ಅಂತ ಹೇಳಿ ಮತ್ತೆ ಮತ್ತೆ ಬೇರೆ ಚರ್ಚೆ ಮುಗೀತಲ್ಲ.
ಈ ರೀತಿ ಇರ್ಬೇಕಾದ್ರೆ ಇವರು ಹೌಸಲ್ಲಿ ಯಾಕೆ ಸರ್ ಸುಳ್ಳು ಹೇಳ್ಬೇಕು? ಹೌಸಲ್ಲಿ ಸುಳ್ಳು ಹೇಳ್ಬಾರ್ದಲ್ಲ ಸರ್.
ಆಯ್ತು, ಹೇಳ್ತಾರೆ, ಸಮಾಧಾನ ತಗೊಳ್ಳಿ, ಸ್ವಲ್ಪ
ದಯವಿಟ್ಟು ನಂದನ ಸರ್ ಈ ಒಂದು ವಾರದಲ್ಲಿ ನನ್ನ ಹಣನ ಬಿಡುಗಡೆ ಮಾಡೋದಕ್ಕೆ ನೀವು ಹೇಳ್ಬೇಕು ಸರ್.
ಕ್ರಮ ತಗೊಳ್ತಾರೆ, ಸಮಾಧಾನ ಓಕೆ ಆಯ್ತು, ಆರೋಗ್ಯ ಜನದವರೇ.
ಆಮೇಲೆ ಅಸೆಂಬ್ಲಿ ಮುಗಿಯೋದ್ರೊಳಗೆ ಕೊಟ್ಟಿಲ್ಲ ಅಂದ್ರೆ ಸರ್ ನಾನು ಬಂದು ಧರಣಿ ಕೂತ್ಕೊತೀನಿ ನಿಮ್ಮ ಆಫೀಸಲ್ಲಿ.